ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಎಲ್ಲರಿಗೂ ಕೂಡ live auction ಅಪ್ಡೇಟ್ಗೆ ಸ್ವಾಗತ. ಇನ್ನು ಆರ್ ಸಿ ಬಿ ಕೊನೆಗೂ ಏನಪ್ಪ ಅಂದರೆ ಒಬ್ಬ ಡೆತ್ ಬಾಲರನ್ನು ಇದೀಗ ಖರೀದಿ ಮಾಡಿದೆ. ಅಂದರೆ ಆ ಒಂದು ಬಾಲರ್ ಯಾರಪ್ಪ ಅಂತ ನೋಡಿದ್ರೆ ನೋಡ್ಬೋದು, ವೆಸ್ಟ್ ಇಂಡೀಸ್ ತಂಡದ ಸ್ಟಾರ್ ಬಾಲರ್ ಆದ Alzari Joseph ಅವರನ್ನು ಆರ್ ಸಿ ಬಿ ತಂಡ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಇನ್ನು ಕೊನೆಗೂ ಮೊದಲ ಬೈ ಅಂತ ಹೇಳ್ಬೋದು. ಅಂದರೆ ಈ ಬಾರಿ ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಮೊದಲ ಬೈ ಮಾಡಿದೆ. ಎಷ್ಟಕ್ಕೆ ಇವರು Alzari Joseph ಅವರು ರೆಡ್ ಆರ್ಮಿ ಸೇರ್ಕೊಂಡ್ರು ಅಂತ ನೋಡಿದ್ರೆ ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ ಆರ್ ಸಿ ಬಿ ತಂಡಕ್ಕೆ ಇವರು ಎಂಟ್ರಿ ಆಗಿದ್ದಾರೆ. ಇನ್ನು ಆರ್ ಸಿ ಬಿ ಏನಪ್ಪ ಅಂದರೆ ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಖರೀದಿ ಮಾಡುತ್ತಂತ ನಾವು ಅನ್ಕೊಂಡಿದ್ವಿ. ಬಟ್ ಆರ್ ಸಿ ಬಿ ಈಗ Alzari Joseph ಅವರನ್ನ ಖರೀದಿ ಮಾಡಿದೆ. ಇನ್ನು ನಮ್ಮ ಹತ್ರ ಪರ್ಸ್ ಬ್ಯಾಲೆನ್ಸ್ ಇದೆ. ಹೀಗಾಗಿ ಅವರು ಮಿಚೆಲ್ ಸ್ಟಾರ್ಕ್ ಅವ್ರಿಗೂ ಕೂಡ ಟಾರ್ಗೆಟ್ ಮಾಡ್ಬೋದು. ಹೀಗಾಗಿ ಡೆತ್ ಓವರ್ನಲ್ಲಿ ಒಬ್ಬ ಸ್ಪೆಷಲಿಸ್ಟ್ ಬಾಲರ್ ನಮಗೆ ಬೇಕಾಗಿತ್ತು. ಹೀಗಾಗಿ Alzari Joseph ಅವರನ್ನು ಖರೀದಿ ಮಾಡಿ ನಮ್ಮ ಆರ್ ಸಿ ಬಿ ತಂಡ ಮತ್ತಷ್ಟು ಈಗ ಬಲಿಷ್ಠಾಗಿ ಕಾಣ್ತದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ಮಾಹಿತಿ ಏನಾದರೂ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಏನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.